ಈ ಸಾಮಾನ್ಯವಾಗಿ ಕೆರೆ ತುಂಬಿದೆ ಅಂದರೆ ಹೆಂಗೆ ಗೊತ್ತಾಗುತ್ತೆ ಹೇಳಿ? ಊರಲ್ಲಿ ಕೆರೆ ತುಂಬಿಡ್ತು ಅಂತ ಇಟ್ಕೊಳ್ಳೋಣ, ಹೆಂಗೆ ಗೊತ್ತಾಗುತ್ತೆ? ಯಾರು ಮಾತಾಡಿ, ಹೆಂಗೆ ಗೊತ್ತಾಗುತ್ತೆ ಕೆರೆ ತುಂಬಿದ್ರೆ? ತುಂಬಿದ್ರೆ ಕೋಡಿ ಒಡೆದೋಗುತ್ತೆ. ಕೋಡಿ ಒಡೆದಿಲ್ಲ, ತುಂಬಿದೆ. ತುಂಬಿದೆ ಅಂದರೆ ನೀರು ನಿಲ್ಲೋದು ಕಾಣ್ತದೆ ಮಾತ್ರ ಅಲ್ಲ, ಬಿರುಸಿನಿಂದ ಚಟುವಟಿಕೆಗಳು ಶುರುವಾಗುತ್ತೆ ಹಳ್ಳಿಯಲ್ಲಿ. ಬೇಸಾಯ ಮಾಡಲಿಕ್ಕೆ ಜನ ರೆಡಿ ಆಗ್ತಾರೆ, ಉಳುಮೆ ಮಾಡ್ತಾರೆ, ಆ ನೀರನ್ನು ಬಳಸ್ಕೊಳ್ಳಿಕ್ಕೆ ಮಾಡ್ತಾರೆ ಇಲ್ವೋ? ಪಕ್ಷಿಗಳು ಹಾರ್ಕೊಂಬರ್ತವೆ, ಹಸಿರಾಗುತ್ತೆ ಇಡೀ ಊರೆಲ್ಲ. ಹೀಗೆ ಕೆರೆ ತುಂಬಿದ ಕೂಡಲೇ ಅದು ಅಪಾಯಕಾರಿ ಸ್ಥಿತಿಯಲ್ಲಿಲ್ಲ, ಕೆರೆ ತುಂಬಿದೆ ಅಂದರೆ ಊರೊಳಗೆ ಹಲವಾರು ಅಂಶಗಳು ನಮ್ಮ ಕಣ್ಣಿಗೆ ಬರ್ತದೆ, ಬರೀ ನೀರು ತುಂಬಿರೋದು ಮಾತ್ರ ಅಲ್ಲ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಮುಂದೆ ಚುನಾವಣೆ ಬರ್ತಾ ಇದೆ. ಈಗ ಡೈಲಿ ನೀವು FM ರೇಡಿಯೋನೋ ದೂರದರ್ಶನ್ TVನೋ ತೆಗೆದು ನೋಡಿದ್ರೆ ನ್ಯೂಸ್ ಬರ್ತದಲ್ಲ, ಅದರಲ್ಲಿ ಸರ್ಕಾರಿ ಸಂಸ್ಥೆ ಅದು, ಆಲ್ ಇಂಡಿಯಾ ರೇಡಿಯೋ, ದೂರದರ್ಶನ ಇದೆಲ್ಲ. ಅಲ್ಲಿ ಸುದ್ದಿಗಳು ಬರುವಾಗಲೇ ಮಧ್ಯದಲ್ಲಿ ಅಂಗನವಾಡಿ ಟೀಚರ್ ಒಬ್ಬರು ಬಂದು, ಈ ಸರ್ಕಾರದಿಂದ ನಮಗೆ ಅಷ್ಟು ಒಳ್ಳೆಯದಾಗಿದೆ, ಇಷ್ಟು ಒಳ್ಳೆಯದಾಗಿದೆ, ನಮ್ಮೂರಲ್ಲಿ ಚೆನ್ನಾಗಿದೆ ಅಂತ ಹೇಳ್ತಾರೆ. ಯಾರೋ ಒಬ್ಬ ರೈತರು ಬಂದು ನಮಗೆ ಚೆನ್ನಾಗಾಗಿದೆ ಅಂತ ಹೇಳ್ತಾರೆ. ಹೇಳ್ತಾರಲ್ವಾ, ನಮಗೆ ದುಡ್ಡು ಬಂದ್ಬಿಟ್ಟಿದೆ. ನೀವು ನೋಡಲ್ಲ ಅಂತ ಆಯಿತು, ಸೀರಿಯಲ್ ಬಿಟ್ಟು ನೀನು ನೋಡಲ್ಲ. ಆಯಿತು, ತೊಂದರೆ ಇಲ್ಲ, ನೋಡದೇ ಇದ್ದರೆ ಒಳ್ಳೆಯದು. ಆದರೆ ಸರ್ಕಾರ ಇದನ್ನು ಬಳಸ್ತಾ ಇದೆ. ಈಗ ರಾಜ್ಯ ಸರ್ಕಾರಕ್ಕೂ ಒಂದು ನೋಟಿಸ್ ಕಳಿಸಿದಾರಂತೆ, ಅಂಗನವಾಡಿ ಟೀಚರ್ಗಳು ಕೆಲವ್ರನ್ನ ಐಡೆಂಟಿಫೈ ಮಾಡಿ ಹೇಳಿ ಅವ್ರ ಹತ್ರ ನಾವು ಇಂಟರ್ವ್ಯೂ ತಗೊಂಡು ರೇಡಿಯೋದಲ್ಲಿ ಹಾಕ್ತೀವಿ, ಮನ್ ಕಿ ಬಾತ್ ರೀತಿಯಲ್ಲಿ ಜನ ಮನ್ ಕಿ ಬಾತ್ ಈಗ ಅವ್ರ ಕೈಯಲ್ಲಿ ಮಾತಾಡಿಸೋದು ಅಂತ. ಅಂದರೆ ಈ ದೇಶ ಭಾರಿ ಅಭಿವೃದ್ಧಿ ಆಗಿಬಿಟ್ಟಿದೆ ಅನ್ನೋದನ್ನು ನಮ್ಮ ಬಾಯಲ್ಲಿ ಹೇಳ್ಸೋದು ಜನರಿಗೆ. ಒಂದಲ್ಲ ಒಂದು ರೀತಿಯೊಳಗೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದರಲ್ಲಿ ನಾವೇ ಹೇಳೋಕೆ ಮಾಡೋದು. ಕೆರೆ ತುಂಬಿಲ್ಲ, ಆದರೆ ತುಂಬಿದೆ ಅಂತ ನಾವು ಹೇಳಬೇಕು. ಈ ಚಟುವಟಿಕೆಗೆ ನಮ್ಮನ್ನು ತಳ್ಳಲಿಕ್ಕೆ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ನಾನು ಒಂದೆರಡು ಮೂರು ವಿಚಾರಗಳು ಮಾತ್ರ ನಿಮ್ಮ ಗಮನಕ್ಕೆ ಶಾರ್ಟಾಗಿ ತರ್ತೀನಿ, ಸ್ವಲ್ಪ ಆರ್ಥಿಕತೆಯ ವಿಚಾರಗಳಿದು. ಕೆರೆ ತುಂಬಿದ್ರೆ ಹೆಂಗೆ ಚಟುವಟಿಕೆಗಳು ಬಿರುಸಾಗುತ್ತೋ ಅದೇ ರೀತಿಯಲ್ಲಿ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಉನ್ನತ ಮಟ್ಟವನ್ನು ತಲುಪಿದ್ರೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಬೆಳವಣಿಗೆಯತ್ತ ಸಾಗಿದರೆ ನಮ್ಮ ಕಣ್ಣಿಗೆ ಕೆಲವು ಚಟುವಟಿಕೆಗಳು ಕಾಣಬೇಕು. ಇದು ಆರ್ಥಿಕ ಅಂಶ. ಯಾವಾಗ ಉತ್ಪಾದನೆ ಜಾಸ್ತಿ ಆಗುತ್ತೆ? ಉತ್ಪಾದನೆ ಯಾವಾಗ ಜಾಸ್ತಿ ಆಗುತ್ತೆ? ನಿಮ್ಮ ಮನೆಯಲ್ಲಿ 5 kg ಅಕ್ಕಿ ಯಾವಾಗ ಅನ್ನ ಮಾಡ್ತೀರಿ? ನಿಮ್ಮ ಮನೆಯಲ್ಲಿ 3 ಜನ ಇದ್ದರೆ ಎಷ್ಟು ಅಡುಗೆ ಮಾಡ್ತೀರಿ? ಯಾರು ಮಾತಾಡಲ್ವಾ? 3 ಜನ ಇದ್ದರೆ ಎಷ್ಟು ಅಡುಗೆ ಮಾಡ್ತೀರಿ? 1/4 kg, ಅರ್ಧ kg ಹಾಕ್ಕೊಳ್ತೀರಿ. 5 kg ಹಾಕಿ ಅನ್ನ ಮಾಡಬೇಕಾದ್ರೆ ಜನ ಜಾಸ್ತಿ ಬಂದಿರಬೇಕು. ಉತ್ಪಾದಕತೆ ಜಾಸ್ತಿ ಆಗುತ್ತೆ ಅಂದರೆ ಕೊಂಡ್ಕೊಳ್ಳೋರು ಜಾಸ್ತಿ ಇರಬೇಕು. ನಾವೇನು ಉತ್ಪಾದನೆ ಮಾಡ್ತೀವೋ ಅದನ್ನು ಕೊಂಡ್ಕೊಳ್ಳೋರು ಜಾಸ್ತಿ ಇರಬೇಕು. ಕಳೆದ ಒಂದು ವರ್ಷದಲ್ಲಿ ನಾವು ಎಷ್ಟು ಕೊಂಡ್ಕೊಂಡಿದ್ದೀವಿ? ನಮ್ಮ ಮನೆಯೊಳಗೆ ಬಂದು ಸಾಮಾನು ಸೇರ್ತಾ ಇಲ್ಲ. ದೇಶದ ಬಹುಸಂಖ್ಯೆಯ ಜನ ಮಾರ್ಕೆಟ್ಗೆ ಹೋಗಿ ಕೊಂಡ್ಕೊಳ್ಳಿಕ್ಕೆ ಆಗ್ತಿಲ್ಲ. ಬದಲಾಗಿ ಇರೋದನ್ನು ಮಾರ್ತಾ ಇದ್ದೀವಿ, ಇಲ್ಲ ಅಡ ಮಾಡ್ತಾ ಇದ್ದೀವಿ. ಸಾಲ ಇಲ್ದಿರುವಂತಹ ಮನೆ ಇಲ್ಲ ಅನ್ನುವಂತಹ ಪರಿಸ್ಥಿತಿಗೆ ಬರ್ತಾ ಇದ್ದೀವಿ. ನಿಜನೇ ಇಲ್ವೋ? ಅಭಿವೃದ್ಧಿ ಆದರೆ ಚಟುವಟಿಕೆ ಹೆಂಗಿರಬೇಕು? ಕೆರೆ ತುಂಬಿದ್ರೆ ಬೇಸಾಯ ಬಿರುಸಾಗಿ ನಡಿಬೇಕು. ಇಲ್ಲಿ ಕೆರೆನೇ ತುಂಬಿಲ್ಲ, ತುಂಬಿದೆ ತುಂಬಿದೆ ಅಂತ ಅವ್ರು ಹೇಳ್ತಿದ್ದಾರೆ. ನಾವು ಮನೆಯಲ್ಲಿರೋ ಸಾಮಾನು ತಗೊಂಡೋಗಿ ಅಡ ಮಡಗ್ತಾ ಇದ್ದೀವಿ, ಅಥವಾ ಮಾರಾಟ ಮಾಡಿ ಜೀವನ ಮಾಡುವಂಥ ಸ್ಥಿತಿಗೆ ಬರ್ತಾ ಇದ್ದೀವಿ, ಅಥವಾ ಸಾಲಗಾರರಾಗ್ತಾ ಇದ್ದೀವಿ. ಇದೇ ಅಂಶಗಳನ್ನ ಇಟ್ಕೊಂಡೇನೆ ಮುಖ್ಯವಾಗಿ ಗಮನಿಸೋದು ಯಾವಾಗ ಅಭಿವೃದ್ಧಿ ಇರ್ತದೆ ಅಂದರೆ, ಈ ರೀತಿಯಾದಂತಹ ಅಭಿವೃದ್ಧಿಯ ಲಕ್ಷಣಗಳು ನಮ್ಮ ದೇಶಕ್ಕೆ ಬಂದರೆ, ದೇಶದ ಆರ್ಥಿಕತೆಗೆ ಬಂದರೆ, ಬ್ಯಾಂಕಲ್ಲಿ ಲೋನ್ ತಗೊಳ್ತೀವಲ್ಲ, ಅದರಲ್ಲಿ ಗೊತ್ತಾಗ್ಬಿಡ್ತದೆ. ಇದು ನೋಡಿ ವಿಚಿತ್ರ, ನೀವು ಅದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಯಾರು ಲೋನ್ ತಗೊಳ್ತಾರೆ? ಉತ್ಪಾದಕತೆಗೆ ಹೆಚ್ಚು ಅವಕಾಶ ಬಂದ ಕೂಡಲೇ ಮಾರುಕಟ್ಟೆಯಲ್ಲಿ ಜನ ಕೊಂಡ್ಕೊಳ್ತಾರೆ, ಜನ ಸಮೃದ್ಧಿಯಾಗಿದ್ದಾರೆ, ಆರ್ಥಿಕತೆ ಅಭಿವೃದ್ಧಿ ಆಗ್ಬಿಟ್ಟಿದೆ, ಈ ಭಾರತಾಂಬೆಯ ಪ್ರಜೆಗಳೆಲ್ಲರೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಮಾರುಕಟ್ಟೆಯ ಚಟುವಟಿಕೆಗಳು ಮಾಡ್ತಾರೆ ಅಂತ ಹೇಳಿದ್ರೆ ಉತ್ಪಾದಕತೆ ಹೆಚ್ಚಾಗಲಿಕ್ಕೆ ಬಂಡವಾಳ ಹೂಡಬೇಕು. ಅವಾಗ ಬ್ಯಾಂಕಿಂದ ಕೊಡುವಂಥ ಸಾಲ ಇದೆಯಲ್ಲ, ಆ ಸಾಲದ ಅಂಕಿಅಂಶ ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಯಾವುದಕ್ಕೆ ಸಾಲ ಕೊಡ್ತಾರೆ ಅಂತ. ಇವತ್ತಿನ ಪರಿಸ್ಥಿತಿಯೊಳಗೆ ಕಳೆದ 7-8 ತಿಂಗಳಲ್ಲಿ ಬ್ಯಾಂಕಲ್ಲಿ ಸಾಲ ತಗೊಳ್ಳೋದು ಯಾರಂದರೆ ಪರ್ಸನಲ್ ಲೋನ್ ತಗೊಳ್ಳೋರು. ಸ್ಕೂಟರ್ ತಗೊಳ್ಳೋಕ್ಕೆ, ಕಾರ್ ತಗೊಳ್ಳೋಕ್ಕೆ, ಮನೆ ತಗೊಳ್ಳೋಕ್ಕೆ, ಅಥವಾ ಏನೋ ಎಮರ್ಜೆನ್ಸಿ ಹಾಸ್ಪಿಟ್ಲಾಗಿ ಸೇರ್ಬಿಟ್ಟಿದ್ದೀವಿ, ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ದುಡ್ಡಿಲ್ಲ, ಅದಕ್ಕೆ ಹಣ ಬೇಕು ಅಂತ ಸಾಲ ತಗೊಳ್ಳೋರ ಸಂಖ್ಯೆ ಜಾಸ್ತಿ ಆಗಿದೆ ವಿನಃ ನಾನು ಫ್ಯಾಕ್ಟ್ರಿ ಮಾಡ್ತೀನಿ, ಉತ್ಪಾದನೆ ಮಾಡ್ತೀನಿ ಅನ್ನುವಂಥವ್ರ ಸಾಲ ಇಲ್ಲ. ಅಂದರೆ ಅಭಿವೃದ್ಧಿ ಆಗಿದೆ ಅಂತ ಅರ್ಥನಾ? ನೀವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ಅವ್ರು ಏನು ಕ್ಲೈಮ್ ಮಾಡ್ತಾರೋ ಅದು ನಿಜವಾಗ್ಲೂ ನಡೀತಾ ಇಲ್ಲ. ಸುಳ್ಳು ಪ್ರಚಾರಗಳನ್ನು ನಮ್ಮ ಮೂಲಕನೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಇನ್ನೊಂದು ಕಡೆಗೆ ನೋಡಿ, ಅಭಿವೃದ್ಧಿ ಆಗ್ತಾ ಇದೆ, GDP growth ಆಗ್ತಾ ಇದೆ, GST collection ಜಾಸ್ತಿ ಆಗ್ತಾ ಇದೆ, ಆದರೆ ಸರ್ಕಾರಕ್ಕೆ ಖರ್ಚು ಮಾಡಲಿಕ್ಕೆ ಹಣ ಇಲ್ಲ ಅಂತ ಹೇಳ್ತಾರೆ. ಸರ್ಕಾರಕ್ಕಿರುವ ಹಣ ಎಲ್ಲ ಎಲ್ಲೋಯ್ತು? ಅವಾಗಿಂದ ಕಾಮ್ರೇಡ್ಸ್ ನಾವು ಪದೇ ಪದೇ ಮಾತಾಡ್ತಾ ಇದ್ದೀವಿ ಮುಂದೆ.
ಏನು ಮಾತಾಡ್ತಾ ಇದ್ದೀವಿ? ಸರ್ಕಾರಕ್ಕೆ ನಾವು ಕೊಡುವಂತಹ ತೆರಿಗೆ ಹಣ ವಾಪಸ್ ಜನತೆ ಹತ್ರ ಬರಬೇಕು, ಜನರ ಅಭಿವೃದ್ಧಿಗಾಗಿ ಸರ್ಕಾರ ಖರ್ಚು ಮಾಡಬೇಕು. ಅದನ್ನು ಮಾಡ್ತಾ ಇಲ್ಲ. ಬದಲಾಗಿ ಇಡೀ ಹಣವನ್ನು ಕೆಲವೇ ಶ್ರೀಮಂತರಿಗೆ ದಾರೆ ಹರಿತಾ ಇದ್ದಾರೆ. ಈ ನೀತಿ ಬದಲಾಗಬೇಕು ಅಂತ ಹೇಳ್ತೀವಿ. ನೀವು ಇದನ್ನು ಹೇಳಿದ ಕೂಡಲೇ ಬರ್ತದೆ, ಅಂಗನವಾಡಿ ನೌಕರರು ಸರ್ಕಾರಿ ನೌಕರರು ಇದ್ದಂತೆ. ಯಾವಾಗ ನೀವು ಇದನ್ನು ಮಾತಾಡುವಾಗ ಮಾತ್ರ ಅಂಗನವಾಡಿಯವರು ಸರ್ಕಾರಿ ನೌಕರರು ಇದ್ದಂತೆ, ಸರ್ಕಾರಿ ಸ್ಕೀಮ್ಗಳಿರೋರು ಸರ್ಕಾರಿ ನೌಕರರಿದ್ದಂಗೆ, ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಕೆಲಸದಿಂದ ಕಿತ್ತಾಕ್ತೀವಿ ಅಂತಾರೆ. ಯಾವಾಗ ಈ ನೀತಿ ಸರಿ ಇಲ್ಲಪ್ಪ, ನಮ್ಮನ್ನು ನೋಡ್ಕೋಬೇಕು, ನಾವು ಈ ದೇಶದಲ್ಲಿ ಹುಟ್ಬಿಟ್ಟಿದ್ದೀವಿ, ಈ ದೇಶದಲ್ಲಿ ಹುಟ್ಟಿರುವಂತಹ ಪ್ರಜೆಗಳನ್ನು ನೋಡ್ಕೋಬೇಕಾದ ಸರ್ಕಾರದ ಜವಾಬ್ದಾರಿ, ನೀವು ನಿಮ್ಮ ಜವಾಬ್ದಾರಿ ಮರ್ತಿದ್ದೀರಿ ಅಂತ ನೀವು ಹೇಳಿದರೆ ನೀವು ಸರ್ಕಾರದ ವಿರುದ್ಧ ಮಾತಾಡೋಂಗಿಲ್ಲ ಸರ್ಕಾರಿ ನೌಕರರು ಅಂತಾರೆ. ಆಯಿತು, ನಮ್ಮನ್ನು ಸರ್ಕಾರಿ ನೌಕರರು ಅಂತ ನೀವು ಹೇಳಿದ ಸಂತೋಷ ನಮಗೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಏನು ಸಂಬಳ ಕೊಡ್ತೀರೋ, ರಾಜ್ಯ ಸರ್ಕಾರಿ ನೌಕರರಿಗೆ ಏನು ಸಂಬಳ ಕೊಡ್ತೀರೋ ಅದನ್ನು ಕೊಡಿ ಅಂದರೆ ಇಲ್ಲ ಇಲ್ಲ, ನೀವೆಲ್ಲ ಯಾರು ಯಾರೋ ಯಾರೋ ಕೇಳಿಸಿಲ್ಲ. ಏನಂತ ಹೇಳ್ತಾರೆ ನಿಮ್ಮನ್ನು? ಗೌರವಧನ ಪಡೆಯೋರು ನೌಕರರಲ್ಲ ಅಂತಾರೆ. ಗೌರವಧನ ಕೊಟ್ಬಿಟ್ಟು ನ್ಯಾಯ ಕೇಳಂಗಿಲ್ಲ ಅಂತ ನಮ್ಮನ್ನು ಬಾಯಿ ಮುಚ್ಚಿಸ್ಲಿಕ್ಕೆ ನಿಮ್ಗೆ ಹಕ್ಕಿದೆಯಾ? ಅದನ್ನು ಕೇಳಕ್ಕೆ ನಿಂತಿದ್ವಿ. ಇದೇ ವಿಚಾರ ಸಂಕೀರ್ಣ. ಈಗ ನೀವಿಲ್ಲಿ ಬಂದಿರುವಂಥವ್ರು ಏನಿದ್ದೀರಿ, ಇಡೀ ಸ್ಕೀಮ್ ನೌಕರರ ಪ್ರತಿನಿಧಿಗಳಾಗಿ ಬಂದಿದ್ದೀರಿ. ಈ ಸ್ಕೀಮ್ ಅನ್ನುವಂಥದ್ದು ಕೇವಲ ನಮಗೆ ಉದ್ಯೋಗ ಕೊಡುವಂತಹ ಯೋಜನೆ ಅಲ್ಲ, ಕೇವಲ ಉದ್ಯೋಗ ಸೃಷ್ಟಿ ಮಾಡೋ ಯೋಜನೆ ಅಲ್ಲ. ಈ ದೇಶದ ಪ್ರಜೆಗಳ ಬದುಕನ್ನು ಉತ್ತಮಪಡಿಸಲಿಕ್ಕೆ, ಈ ದೇಶದ ಸಾಮಾನ್ಯ ಜನ ಯಾವುದರಿಂದ ವಂಚಿತರಾಗಿರ್ತಾರೋ ಅದನ್ನು ಆ ಬಡ ಜನರಿಗೆ ಪೂರೈಸಲಿಕ್ಕಿರುವಂತಹ ಯೋಜನೆಗಳದು. ಆಹಾರ ಇರ್ಬೋದು, ಪೌಷ್ಟಿಕತೆ ಇರ್ಬೋದು, ಆರೋಗ್ಯ ಇರ್ಬೋದು, ಇನ್ನು ಯಾವುದೇ ವಿಚಾರಗಳಿರ್ಬೋದು. ಇದನ್ನು ಪೂರೈಸಲಿಕ್ಕಾಗಿ ಸರ್ಕಾರ ಅಳವಡಿಸಿರುವಂತಹ ಒಂದು ಯೋಜನೆ, ಅದು ಜನಮುಖಿಯ ಅಂತಹ ಯೋಜನೆ. ಉದ್ಯೋಗ ಎರಡನೇದು, ನಮ್ಮ ಸವಲತ್ತುಗಳು ಮತ್ತೊಂದಲ್ಲ, ಅದರ ಜೊತೆಗಿರುವಂಥದ್ದು. ಅಂದರೆ ನಾವು ವಿಚಾರ ಸಂಕೀರ್ಣದಲ್ಲಿ ಕಲಿಬೇಕಾಗಿರೋದೇನು ನೋಡ್ರಿ, ಬಡವರಾಗಿರೋ ನಾವೇ ಬಯಸಿ ಯಾರು ಬಡವರಾಗಿಲ್ಲ. ಯಾರು ಕೈ ಎತ್ತಿ ನೋಡಿ ನಾನು ಬಡವನಾಗಿರ್ತೇನೆ ಅಂತ ತೀರ್ಮಾನ ಮಾಡ್ಕೊಂಡು ಹುಟ್ಟಿದವರು. ಬಡತನ ನಮ್ಮ ಮೇಲೆ ಹೇರಲ್ಪಟ್ಟಿದೆ. ಶ್ರೀಮಂತರು ಬೇಕಾದಷ್ಟು ಜನ ಆಗ್ತಾ ಇದ್ದಾರೆ, ಅಥವಾ ಶ್ರೀವಂತಿಗೆ ಕೆಲವರ ಕೈಗೆ ಹೋಗಿ ಸೇರ್ತಾ ಇದೆ. ಸಿಂಧು ಅವರು ಹೇಳಿದ್ರಲ್ಲ, ನಾವು ಉತ್ಪಾದನೆ ಮಾಡುವಂತಹ 70% ಮೌಲ್ಯ ಕೇವಲ 10 ಜನರ ಕೈಗೆ ಹೋಗ್ತಾ ಇದೆ. ಇಡೀ ದೇಶ ದುಡಿತದೆ, ಕೆಲವರು ಮಾತ್ರ ಶ್ರೀಮಂತರಾಗ್ತಾ ಇದ್ದಾರೆ. ನಮಗೆ ಬರಬೇಕಾಯ್ತು ಬರಲಿಲ್ಲ. ಇದನ್ನು ಕೊಡಿಸ್ಬೇಕಾದ ಸರ್ಕಾರದ ಕರ್ತವ್ಯ. ಅದರ ಭಾಗವಾಗಿ ಈ ಸ್ಕೀಮ್ ಬಂದಿದೆ. ಆದರೆ ಅದೇ ಸರ್ಕಾರ ಹೇಳ್ತಾ ಇದೆ, ಶ್ರೀಮಂತರೆಲ್ಲ ಶ್ರೀಮಂತರಾದಾಗ ಬಡವರಿಗೆ ಕೊಡಲಿಕ್ಕೆ ಹಣ ಇಲ್ಲ ಅನ್ನುವಂತಹ ಸಂದರ್ಭ ಬಂದರೆ ನಾವು ನಿಮ್ಮ ಪರವಾಗಿ ಧ್ವನಿ ಎತ್ತಿದ್ದೀವಿ ಅಂತ ಜನರಿಗೆ ಹೇಳಬೇಕಾದ್ರೆ ಯಾರ ಕರ್ತವ್ಯ? ಯಾರ ಕರ್ತವ್ಯ? ನೀವ್ಯಾರು ಹೇಳ್ತೀರಾ ಅದಕ್ಕೆಲ್ಲ ನಮ್ಗೆ ಸಂಬಳ ಕೊಡಲಿಲ್ಲ ಅಂತ? ಕೆಲವು ಸಂಘದವರು ಹೇಳ್ತಾರೆ. CITUಗೂ ಬೇರೆ ಸಂಘಟನೆಗಳಿಗಿರೋ ಡಿಫ್ರೆನ್ಸ್ ಇದು. ಅಂಗನವಾಡಿಯವರು, ಬಿಸಿ ಊಟದವರು, ಹೆಲ್ತ್ ಮಿಷನಲ್ಲಿ ಕೆಲಸ ಮಾಡೋರು, ನಾವು ಸ್ಕೀಮ್ಗಳಲ್ಲಿ ಕೆಲಸ ಮಾಡುವಾಗ ನಾವು ನಿಮಗಾಗಿ ಕೆಲಸ ಮಾಡ್ತಿದ್ದೀವಿ, ನಿಮಗೆ ಸರ್ಕಾರದಿಂದ ಸಿಕ್ಕಬೇಕಾ ಅಂತ ನ್ಯಾಯಬದ್ಧವಾದಂತಹ ಸವಲತ್ತುಗಳು ಸಿಕ್ಕಲಿಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಜೀವನದ ಪ್ರಶ್ನೆಗಳು ಇದೆ ಅನ್ನೋದನ್ನು ನಾವು ಮಾತ್ರನೇ ಹೇಳೋದು. ಸರ್ಕಾರದ ನೀತಿಗಳ ವಿರುದ್ಧ ಹೋರಾಟಕ್ಕೆ ಬನ್ನಿ ಅಂತ ಹೇಳಿದ್ರೆ ಬೇರೆ ಯೂನಿಯನ್ ಅವ್ರು ಹೇಳ್ತಾರೆ, ನಿಮ್ಮ ಸಂಬಳಕ್ಕೆ ಹೋಗ್ರಿ, ಅವರ ರಾಜಕೀಯ ಹೋರಾಟಕ್ಕೆ ಯಾಕೆ ಹೋಗ್ತೀರಿ ಅಂತ. ಈ ರಾಜಕೀಯ ಮಾಡದೇ ಇದ್ರೆ ಈ ಸ್ಕೀಮ್ಗಳೇ ಇರಲ್ಲ. ಸ್ಕೀಮ್ಗಳನ್ನು ಸರ್ಕಾರ ಮುಚ್ಚಾಗ್ತದೆ ಅನ್ನೋದನ್ನು ಗಮನದಲ್ಲಿ ಇಟ್ಕೋಬೇಕು. ಅವಾಗ ನಾವು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು, ಈ ಸಮಾವೇಶದಲ್ಲಿ ನಾವು ಕಲ್ತು ಹೋಗೋದನ್ನು ಜನರಿಗೆ ಹೋಗಿ ಹೇಳ್ಬೇಕು. ನಾವು ಪದೇ ಪದೇ ಏನು ಹೇಳ್ತಿದ್ದೀವಿ, ನನಗೆ ಸವಲತ್ತು ಬೇಕು, ಬೋನಸ್ ಬೇಕು, ಗ್ರಾಚ್ಯುಟಿ ಬೇಕು ಅನ್ನೋದರ ಜೊತೆಗೆ ನೇರವಾಗಿ ಸಂಬಂಧ ಇರುವಂಥದ್ದು ಈ ದೇಶದ ಬಡ ಜನಗಳ ಬದುಕು. ಯಾರು ಫಲಾನುಭವಿಗಳದಾರೋ ಅವರ ಜೊತೆಗೆ ನಾವು ಮಾತಾಡ್ಲಿಕ್ಕೆ ಆಗಬೇಕು. ಇದು ಈ ಸಮಾವೇಶದ ಉದ್ದೇಶ.